ರೀ ನಿಂದ್ರಿ ರೀ. ಛೇ, ನಾವೊಂದು ಬಯಸ್ತ್ರ ವಿಧಿ ಒಂದು ಬಯಸ್ತೈತಿ. ಕಾರ ಬಂಗ್ಲೆ ಆಸ್ತಿ ಐತಿ ಅಂತ ಹೇಳಿದ್ರ ಹುಡುಗ್ಯಾರ ಬೀಳ್ತಾರ ಮಾಡಿ ಆಕಿ ನನ್ಗ ತಿರಸ್ಕಾರ ಮಾಡಿ ಹೋದಳು. ಹುಡುಗ್ಯಾರ ಹೆಂಗಾರ ನಂಬ್ಸೋದಪ್ಪ ನೋಡ, ಮತ್ತೆ ಕೇಳಮ್ಮು ಏನ ಮಾಡಕ್ ಬರ್.
ಇದ್ಯಾವ್ದು ಯಪ್ಪ, ಸಾಲಿ ಕಲ್ತ ನೌಕರಿ ಹಿಡಿಬೇಕಂದ್ರ ಇದ್ಯಾವ್ದು ಬೇತಾಳಗತಿ ಹಿಂದ್ ಬಿದ್ದೈತೋ ದೇವ್ರ.
ಏನೋ ದೋಸ್ತ, ಏನ್ ಇವತ್ತು ಕಾಲೇಜ್ ಜಲ್ದಿನ ಬಂದಿಲ್ಲ?
ಏನಿಲ್ಲ ದೋಸ್ತ, ಬರಂಗಾಯ್ತು ಬನ್ನಿ. ಮತ್ ಕಾಲೇಜ್ ಅಂದ ಬಳಕ ಬರಬೇಕಲ್ಪ.
ಬರಂಗಾಯ್ತಂದ್ರ ಬರೋ ಮಕ್ಳ ಅಲ್ಪ ನೀವ.
ಹಂಗೇನಿಲ್ಪ, ಓದ್ಕೊಳ್ ಬಂದ್ ಇತ್ತೈತ, ಅದಕ್ಕ ಇಲ್ಲೇ ಓದಿದ್ರ ಆಯ್ತು ಅಂತೇಳಿ ಬನ್ನಿ.
ಸುಮ್ಮ ಹಾಸಿಗೆ ತಂದು ಇಲ್ಲೇ ಮುಕ್ಕೋಬೇಕಲ್ಲ, ಇಲ್ಲೇ ಓದ್ಕೋತ ಕುಂಡಿರ್ತಿದ್ವಿ.
ಹಂಗೇನಿಲ್ಲ ದೋಸ್ತ, ಬಿಸು ಐತೆ ಓದ್ಕೊಳ್ಳೋದು, ಅದಕ್ಕ ಬಂದೀನಿ.
ಖರೆ ನೀನು ಮಾರಿ ನೋಡ್ರ ಹಂಗ ಅನ್ಸಲ್ತು, ಏನೋ ಬ್ಯಾರೆನ ಕಾಣ್ಲಾತಿ.
ಇಲ್ಲ ದೋಸ್ತ, ಕಾಲೇಜ್ ಐತಿ ಮತ್ತ ಓದ್ಕೊಳ್ದೈತಿ, ಅದಕ್ಕ ಫಸ್ಟ್ ಬಂದ ಓದ್ಕೋತ ಕೂತಿದ್ನಿ.
ಏನೋ ದೋಸ್ತ, ಮಾನ್ಯ ಉಮ್ಯಾನು ಹೇಳತ್ತಿದ, ಒಂದ್ ಹುಡುಗಿ ನೋಡಿ ಗಾಬರಿ ನಿತ್ಯತ್ಲ, ಖರೆ ನೊಸುಳು?
ಏ ದೋಸ್ತ,
ಏ ಖರೆ ನೊಸುಳು?
ಏ ಹಂಗೇನಿಲ್ಪ, ಅದ ಏನೋ ಆಕಸ್ಮಿಕ ಆಗಿ ನಡೆದಿದ್ದ. ಅದೇನೋ ಬಂದಳು ಹಾಯ್ದಳು, ನನಗರ ಏನೋ ತಿಳಿಯವಲ್ದು, ಸುಮ್ನೆ ನಿಂತ್ನಪ್ಪ.
ಹ್ಮ್
ಇನ್ನೇನ್ ನೋಡೋಟಿಗಾಗಿ ಹೋಗ ಬಿಟ್ಲಪ್ಪ. ಏನ್ ನನಗ ಅದ ತಲ್ಯಾಗ ಕೂತಂಗ ಆಗೈತಿ.
ಅಂತೂ ಇಂತೂ ಬೇಸಿ ಆಗೈತೆ ಅಂತ.
ಹೌದು ದೋಸ್ತ, ಆಕಿ ಮೊನ್ನೆ ಹಾಯ್ದು ಹೋದ ಹಿಡ್ದು ಕಣ್ಣಾಗ ಕೂತಂಗ ಆಗ್ಯಾಳ. ಭಾಳ ಪ್ರೀತಿ ಮಾಡತ್ತೀನಿ ದೋಸ್ತ ಆಕಿಗ್ ನಾ.
ಹಂಗಲ್ವು, ನಮ್ ದೋಸ್ತರೊಳಗ ನೀವೊಬ್ಬ ಟಾಪರ್ ಇದ್ದಿ, ನೀವೊಬ್ರು ಶಾನೆ ಇದ್ದಿ, ನೀವೊಬ್ರು ನೌಕರಿ ಹಿಡ್ತಿತ್ ಮಾಡಿದ್ದೀವು, ನೀನು ಹಿಂಗ ಮಾಡ್ರ ಹೆಂಗ ಹೋಗಡಿ?
ಹಂಗೇನಿಲ್ಲ ದೋಸ್ತ, ಕಾಲೇಜ್ ಕಾಲೇಜ್ ಸಂಗಟ, ಪ್ರೀತಿ ಪ್ರೀತಿ ಸಂಗಟ, ಅದಕ್ಕ ಇದಕ್ಕೆ ಯಾಕೆ ಸಂಬಂಧ?
ಖರೆ ಈಗ ಗೊತ್ತಾಗಲ್ಲ ನಿನಗ, ಮುಂದ್ ಹೋದಂಗ ಹೋದಂಗ ಗೊತ್ತಾತೈತಿ. ಕಾಲೇಜು ಏನ್ ಪ್ರೀತಿಯು ಹೋಗಿ ಭಯ ಕೆಡುತ್ತಂದ್ರ ಅವಾಗ ಗೊತ್ತಾಕೈತಿ ನಿನಗ.
ಹೊಲ್ ಬಿಡ, ಮುಂದಿನ ಮುಂದೆ ಶಿವಾನು ಮುಂದಿನ ಯಾರು ಕಂಡಾರ, ಈಗೇನ್ ನಡ್ದೈತಿ ಅದು ಮಾಡಮ್ ತಗೋ.
ನೋಡ್ಪ ದೋಸ್ತ, ನಾ ಹೇಳ್ ಹೇಳಿನಿ, ಇದ್ರ ಮ್ಯಾಗ ನಿನ್ ಮರ್ಜಿ. ಏನು ಕಾಲೇಜ್ ಕಲಿತ್ಯೋ ನಿನ್ ಹುಡುಗ್ಯಾರ ಬೆನ್ನತ್ಯೋ, ಇದ್ರ ಮ್ಯಾಗ ನಿನ್ ಮರ್ಜಿ ನೋಡ್. ನಾನು ನಡೀತಂತೆ,
ಆಯ್ತಾ ದೋಸ್ತ, ಹೋಬಾ, ನಾನು ನಡಿತೀನಿ.
ನಡ್ಲೆ ಅಂತ.
ಹ್ಮ್ ಏನ್ ನನ್ನ ದೋಸ್ತರ್ ಹಿಂಗಂದ್ ಹೋದ್ಲ, ಯಾಕೋ ಆಕಿ ನೋಡ್ದ ನಡ್ದು ನನಗೆ ಬಿಡಂಗೆ ಅನ್ಸಲಾಗೈತಿ. ಯಾರು ಏನೇ ಅಲ್ಲಿ ಆಕಿನ ಮಾತ್ರ ಬಿಡಲ್ತು.
ನಮಸ್ಕಾರ ಗೌಡ್ರ.
ನಮಸ್ಕಾರ ಬಾರಪ್ಪ ರಮ್ಯಾ. ಮುಂಜಾನೆ ಮುಂಜಾನೆ ಹೊಲಕ್ಕೆ ಹೋಗೋದ್ ಬಿಟ್ಟ ಮನಿಗೆ ಯಾಕೆ ಬಂದೀವೋ?
ಹೊಲ ಕೆಲಸ ಐತ್ರಿ ಕರೆ ಮಾಡ್ತೀನಿ, ಸ್ವಲ್ಪ ನಿಮ್ ಕಡೆ ಕೆಲಸ ಐತ್ರಿ.
ನನ್ನ ಕಡೆ ಕೆಲಸ ಏನ್ ಮಾಡ್ತಿ? ಹೊಲ್ದಾನ್ ಕೆಲಸ ಮಾಡೋ ಮೊದಲ.
ಇಲ್ರಿ ಗೌಡ್ರ, ಸ್ವಲ್ಪ
ಏನ್ ಸ್ವಲ್ಪ
ಸ್ವಲ್ಪ ರೊಕ್ಕ ಬೇಕಾಯ್ತ್ರಿ ಗೌಡ್ರ.
ರೊಕ್ಕ?
ಹ್ಞೂ ರೀ ಗೌಡ್ರ.
ನಿಂದ ದುಡ್ದಿದ್ ವಾರ ವಾರ ಕೊಡತೈತಿ, ಮತ್ತ್ಯಾಕ ರೊಕ್ಕ?
ಇಲ್ರಿ ಗೌಡ್ರ, ತಮ್ಮ ಸ್ವಲ್ಪ ಸಾಲಿಗೆ ಕಲ್ಸ್ಬೇಕಲ್ರಿ, ಒಂದೊಂದು ಐವತ್ತು ಸಾವಿರ ರೂಪಾಯಿ ಬಿಡೇನ್ರಿ, ಐವತ್ತು ಸಾವಿರ ರೂಪಾಯಿ ಕೊಡ್ರಿ, ಮತ್ತೆ ನಿಮ್ಗೆ ತಿರ್ಗಿಸ್ತೀನಿ ರೀ ಒಳ್ಳೆ.
ಏ ನಿನಗ ಮೊನ್ನೆ ಆದ್ರೂ ಹೇಳಿನು, ಇವತ್ತಾದ್ರೂ ಹೇಳ್ತಾನ, ನಿಮ್ಮ ತಮ್ಮಗ್ ಸಾಲಿ ಬಿಡಸ, ಹೊಲದಾಗ ಕರ್ಕೊಂಡ್ ಬಾ, ನಾವು ಒಂದ ಜೀತದ ಆಳ್ ನೋಡತ್ತೀವ, ಇಲ್ಲೇ ಇಟ್ಟು ಬಿಡಕತ್ತಿ. ಮತ್ತ ಸಾಲಿ ಸಾಲಿ ಅಂತ ಏನ್ ಹಚ್ಚಿವ ಸಾಲಿ? ಈಗ ನಿಮ್ಮಂತವ್ರಿಗೆಲ್ಲ ಸಾಲಿ ನೀಗಲು.
ಗೌಡ್ರ ನೀವು ಇಲ್ಲೇ ಇರ್ತೀರಿ, ನಮ್ಮ ತಮ್ಮಗ ಹೆಂಗ್ ಬೆಳೆಸ್ತೀನಿ ನೋಡತ್ತೀರಿ ಬೇಕಾದ್ರೆ ನೀವು. ದೊಡ್ಡ ಸಾಹೇಬಾಯಿ ಬಂದು ಊರಾಗ ಬರೋ ನಮಗ ಮೆರವಣಿಗೆ ಮಾಡ್ತೀನಿ ರೀ ನೋಡತ್ರಿ. ನೀವು ಒಂದು ಐವತ್ತು ಸಾವಿರ ಕೊಡ್ರಿ, ನಿಮ್ಗೆ ಒಂದು ಎರಡು ಮೂರು ತಿಂಗಳು ಮುಟ್ಟಿಸ್ತೇವ್ರಿ ಒಳ್ಳೆ.
ಏ ನಾ ಹೇಳೋದು ಕೇಳ, ನಿನಗ ಮುಟ್ಸೋದಾಗಲ್ಲ. ಐವತ್ ಸಾವಿರ ರೂಪಾಯಿ ಹೆಂಗ್ ಮುಟ್ಸೋ ಎರಡ್ ಮೂರ್ ತಿಂಗಳದಾಗ?
ಗೌಡ್ರ ಹಗಲು ರಾತ್ರಿ ಅನ್ನೋದೇ ದುಡ್ಡು ನಿಮ್ಗೆ ರೊಕ್ಕ ಮುಟ್ಟಿಸ್ತೀನಿ ರೀ ಗೌಡ್ರ, ಕೊಡ್ರಿ ಒಂದು ಐವತ್ತು ಸಾವಿರ ರೂಪಾಯಿ.
ನೋಡಪ್ಪ, ನಾ ಏನ ನಿಮ್ ತಮ್ಮನ್ ಕೇಳವಲ್ಲ, ನಾ ನಿನ್ ಕೈಯಾಗ ಕೊಟ್ಟಿರ್ತನೋ, ನೀನ ಬಂದ ಬೆವರು ಸುರ್ಸಿ ದುಡಿಬೇಕು ನಮ್ಮ ಹೊಲಾಗ ಈಗ ಮತ್ ಕರಾರ.
ಆಯ್ತು ರೀ ಗೌಡ್ರ, ಅವತ್ತು ನಿಮ್ ದುಡ್ಡು ಮುಟ್ಟಿಸ್ತೀನಿ ರೀ ಗೌಡ್ರ.
ಆಯ್ತ, ಹೋಗಿ ಕೆಲಸ ಮಾಡಿ ಬಾ, ಚಂಡಿದ ಹೊಡೆದ್ ಬಾ, ಸಂಜಿಕ ರೊಕ್ಕ ಒಯ್ ಹೋಗಾಗ.
ಆಯ್ತು ಆಯ್ತು ಗೌಡ್ರ, ಗೌಡ್ರ ನಮಸ್ಕಾರ.
ಹಾ ಹೋಯ್ ಬಾ. ಈ ರಾಮೇ ಸುಮ್ಮನೆ ಹಾಕ್ತೈತಿ ತಮ್ಮಗ, ಬ್ಯಾಡ ಅಂದ್ರು ಕೇಳಲ್ಲ. ಏನ್ ನಮಗೇನ್ ರೊಕ್ಕ ಕುಡ್ದೈತಿ, ದುಡ್ಸೋದೈತಿ, ಏನ್ ಯಾಕೆ ಮಾಡೋಲಕ್ಕ?
ಚಲೋ ಆಯ್ತು, ಇವ ಬಂದಿಲ್ಲ, ಸುಮ್ ಕಾಲೇಜ್ ಹೋಗ್ತೀನಿ ಇವ ಅಂತ. ಅಯ್ಯ ಬೀಡ, ಯಾರು ನೋಡ್ಗಿದ್ದಾರ.
ನಿನ್ ಹೇಳಿದ್ನಲ್ಲ, ಏನ್ ಮಾಡ್ದಿ?
ಮುಂಜ್ ಮುಂಜಾನೆ ಏನ್ ನಿಂದ ಕಾಲೇಜ್ಗೆ ಹೋಗ್ಬೇಕ, ನಿನ್ ಕೂಡ ಮಾತ್ರ ಕೂತ್ ನಿಂದಿರ್ಬೇಕು.
ಅಲ್ಲ, ನಿನ್ನೆ ಹೇಳಿಲ್ಲ, ನೀನ್ ಭಾಳ ಹಚ್ಕೊಂಡಿನಿ, ಭಾಳ ಪ್ರೀತಿ ಮಾಡ್ಲಾತೀನಿ, ಪ್ಲೀಸ್ ಒಪ್ಕೋ, ಹಂಗ್ಯಾಕ್ ಮಾಡಾತಿ?
ಅಂದಂಗ ನಿನ್ ಹೆಸರೇನ?
ನಮ್ಮ ಹೆಸ್ರ ನಮ್ಮ ಹೆಸ್ರ ಸಂದೀಪ್ ಐತಿ. ಅಂದಂಗ ನಿಂದ ಹೆಸ್ರ ಏನೈತಿ?
ಇಷ್ಟ್ ದಿನ ನಾನು ಹಿಂದ್ ಬಿದ್ದಿದ್ದೆ ಅಷ್ಟು ಗೊತ್ತಿಲ್ಲ ನನ್ನ ಹೆಸರ.
ಇಲ್ಲ, ಹೇಳು.
ಮಳ ಹೋಗು,
ನಿಂದ್ರ ಅಂಕಿತಾ, ನಿಂದ್ರ, ನಿನ್ ಹೆಸರ ನಂಗೆ ಗೊತ್ತೈತಿ. ಸುಮ್ ನಿನ್ನ ಬಾಯಲ್ಲಿ ಕೇಳ್ಬೇಕಂತೇಳಿ ನಂದು ಆಸೆ ಆಗಿತ್ತು, ಅದಕ್ಕೆ ಕೇಳಿನೆ.
ನನ್ನ ಹೆಸರು ಗೊತ್ತಾಯ್ತಲ್ಲ, ಹಿಂಗ್ ಸಾಕ್. <laughs> ಸರಿ, ನಾ ಹೋಗ್ತೀನಿ.
ಹಂಗೆ ನಿಂದ್ರ, ಸ್ವಲ್ಪ ನಿಂದ್ರ. ನಿನ್ನೆ ನಾ ಕೇಳಿಲ್ಲ, ಅದಕ್ಕೇನು ಉತ್ತರ ಕೊಟ್ಟಿಲ್ಲ ನೀ. ಉತ್ತರ ಕೊಡ್ಲ.
ನಿನಗೆ ಎಷ್ಟ್ ಸರಿ ಹೇಳೋದ? ನಾನು ನಿನ್ನೆ ಹೇಳಿ ನಿನಗ, ನನಗ ಆಗಲ್ಲ.
ನಾನು ಎಲ್ಲಾರು ಹುಡುಗರು ಹಂಗಲ್ಲ, ಈ ಕಾಲೇಜ್ಗೆ ಫಸ್ಟ್ ರ್ಯಾಂಕ್ ಬಂದೀನಿ. ಎಲ್ಲಾರು ಹುಡುಗ್ಯಾರು ನನ್ನ ಹಿಂದೆ ಬಿದ್ದಾರ, ನಾ ನೋಡಿದ್ರೆ ನಿನ್ನ ಹಿಂದೆ ಬಿದ್ದೀನಿ. ಪ್ಲೀಸ್ ನನ್ನ ಪ್ರೀತಿ ಒಪ್ಕೋ ಅಂಕಿತಾ.
ಅಂದ್ರ ನೀ ಕಾಲೇಜ್ಗೆ ರ್ಯಾಂಕ್ ಬಂದೆ ಅಂತ ನಾನು ನಂಬೇಕೇನ್?
ನಾ ಫಸ್ಟ್ ಬಂದೆ ಇಡೀ ಕಾಲೇಜಿಗೆ ಗೊತ್ತದ, ನಿನಗೆ ಗೊತ್ತಿಲ್ಲ.
ಅಯ್ಯ ಚಲೋ ಆಯ್ತ್ ಬಿಡ್ಲಾ, ರ್ಯಾಂಕ್ ಅದಿ ಅಂತಂದ್ರ ಜಾಬ್ ಹುಡ್ಕ್ಯಾಡ, ಸುಮ್ಮನೆ ನನ್ನ ಮರ್ತ್ ಬಿಡ.
ನೀನ್ ಹಚ್ಕೊಂಡಟ್ಟು ನಾ ಯಾರನ್ನೂ ಹಚ್ಕೊಂಡಿಲ್ಲ ಅಂಕಿತಾ, ಪ್ಲೀಸ್ ನನ್ನ ಪ್ರೀತಿ ಒಪ್ಕೋ.
ನನಗೂ ಏನ್ ಪ್ರೀತಿ ಮಾಡಾಕ್ ಓಕೆ, ಬಟ್ ನೀ ನನ್ ಹೆಂಗ್ ನೋಡ್ಕೋತಿ?
ಅಂಕಿತಾ, ಗುಲಾಬಿ ಹೂವಿನ ಗಿಡದ ಸುತ್ತಮುತ್ತ ಎಷ್ಟೇ ಮುಳ್ಳಿದ್ರು ಗುಲಾಬಿ ಎಷ್ಟು ಚಂದ ಇರ್ತೈತಿ. ಹಂಗ ನಿನ್ನ ಸುತ್ತಮುತ್ತ ಎಷ್ಟೇ ಕಷ್ಟ ಇದ್ರು ಕ್ಷಣ ಕ್ಷಣಗೂ ನಾನು ನಿನ್ನ ಕಣ್ಣಾಗ ಕಾಯ್ತೀನಿ. ಅಷ್ಟೇ ಅಲ್ಲ, ನಿನ್ನ ಜೊತೆಯಾಗಿರ್ತೀನಿ, ಹಗಲಿರುಳು ನಿನ್ನ ನೆರಳಾಗಿ ಕಾಯ್ತೀನಿ. ಪ್ಲೀಸ್ ಒಪ್ಕೋ ಬಂಗಾರ, I love you.
ಅಲ್ಲ, ಪ್ರಪೋಸ್ ಮಾಡಕ್ ಬಂದಿ, ಒಂದ್ ಕೈಯಾಗ ಹೂ ಇಲ್ಲ, ಒಂದ್ ಚಾಕ್ಲೇಟ್ ಇಲ್ಲ, ಇಷ್ಟೇ ನಿನ್ನ ಪ್ರೀತಿ?
ಅಷ್ಟೇ, ನಿನ್ನ ಹೂ ಬೇಕಲ್ಲ? ಇದೇ ನನ್ನ ಗುಲಾಬಿ ಹೂವ, ಇದೇ ನನ್ನ ಪ್ರೀತಿ. ಇದು ಒಪ್ಕೊಂಡು ನನ್ನ ಪ್ರೀತಿ ಒಪ್ಕೋ.
Thank you.
ನಡಿ, ಇದೇ ಖುಷಿಯಾಗಿ ನಿನಗೆ ಏನಾರು ಟ್ರೀಟ್ ಕೊಡಿಸ್ತೀನಿ.
ನಡಿ.
ಅಂಕಿತಾ, ಕುಡ್ರಿಸ್ ಕುಡ್ತೇವೆ, ನಾಷ್ಟ ಇಷ್ಟ ಮಾಡ್ತೀವಿ.
ನಾಷ್ಟ ಮಾಡೋಣ ಬಾ.
ಏನ್ ತೋತಿ ಏನ್ ತೋತಿ?
ನಾ ಲಸ್ಸಿ.
ಲಸ್ಸಿ. ಸರಿ, ಒಂದು ಲಸ್ಸಿ ಕೊಡ್ರಿ, ಒಂದು ಊಟ ಕೊಡ್ರಿ.
ಒಂದು ಲಸಿ
ಒಂದು ಊಟ.
ಊಟ ಪಲಾವ್.
ರೈಸ್ ಪುಲಾವ್ ಐತ್ರಿ, ಅಕ್ಕಿ ದೋಸೆ, ಮಸಾಲೆ ದೋಸೆ, ರೈಸ್ ಪುಲಾವ್ ಒಂದು ಲಸಿ.
ಸರಿ, ಒಂದು ಪಲಾವ್ ಕೊಡ್ರಿ. ಹಾಂ ಅಂಕಿತಾ, ಮತ್ತೆ ನಾಷ್ಟ ಮಾಡ್ತಂತ ಹೇಳಿದಿ ಹೊರಗಡೆ, ಇಲ್ಲಿ ಅದ್ರ ಬಂದು ಲಸ್ಸಿ ಕುಡ್ಲಾತಿ.
ನಂಗೆ ಯಾಕೋ ಇಷ್ಟ ಆಗತ್ತಿಲ್ಲ.
ಅಂಕಿತಾ, ಪಲಾವರಿ ಮಸ್ತ್ ಐತಿ, ಒಂದು ತುತ್ತಿನ ನಾನು ತಿಂತೀನಿ, ಸರಿನಾ?
ಅಯ್ಯೋ ನಾವಲ್ಲ.
ಸ್ವಲ್ಪ ಸ್ವಲ್ಪ ನನ್ನ ಸಲುವಾಗಿ ಒಂದು ಸ್ವಲ್ಪ ಪ್ಲೀಸ್, ಒಂದ ತುಸು ಹಾಕ್ತೀನಿ, ಸರಿನಾ? ಇಷ್ಟ?
ಸತ್ಯಲ್ಲೇ ಲಸ್ಸಿ ಕೊಡು.
ಜಲ್ದಿ ಹೋಗ್ಬೇಕು, ಫೋನ್ ಬೇರೆ ಹಚ್ಚತ್ತಾರ ಊರಾಗ.
ನಮಸ್ಕಾರ ಗೌಡ್ರ.
ಹಾ ಬಾರಪ್ಪ, ಕೆಲಸ ಎಲ್ಲ ಆಯ್ತಿಲ್ಲ?
ಹಾಗೆ ಸಾವ್ಕಾರ, ಎಲ್ಲ ಹೊಂಟಿದ್ರಿ?
ಊರಾಗ ಸ್ವಲ್ಪ ಅವಸರ ಇತ್ತು, ಹೊಂಟಿದ್ದೆ.
ಅದೇ ರೀ, ರೊಕ್ಕ ಹೇಳಿದಲ್ರಿ.
ರೊಕ್ಕ, ಹಾ ರೊಕ್ಕ ಒಂದ ಸ್ವಲ್ಪ ಹಿಡಿ, ಈಗ ಹತ್ತದ ತಗೋ.
ಹಾಂ ರೀ.
ನಾಳೆಗೆ ಬ್ಯಾಂಕ್ನಾಗ ತಕೊಂಡ್ ಬರ್ತಾನ.
ಹಾಂ ರೀ.
ಯಾಕೆ ವಿಶ್ವಾಸ ಇಲ್ಲ ನೀ ಅನ್ಸತಿ?
ಇಲ್ರಿ, ನೋಡ್ರಿ ಎಷ್ಟು ಕೊಟ್ರತ್ತ.
ಹಾ ಎನಸು ಎಷ್ಟು ಸಲ ಎನಸು ಎನಸು ಸುದ್ದ ಅದಾವು.
ಹಾಂ.
ನಾಳೆಗೆ ಇನ್ನೊಂದು ನಲ್ವತ್ತಾರು ಕೊಡ್ತೀನೋ.
ಹಾಂ.
ನಿಮ್ಮ ತಮ್ಮಗ ನೋಡ್ ಮತ್ತ ಏನೋ ಹಿಡಸ್ನತಿ ಹಿಡಸ್ ಮತ್ತ ಅದನ್ರಿ ಮಾಡತ್ ಹೇಳವಂಗ.
ಆಯ್ತು ಆಯ್ತು ರೀ ಗೌಡ್ರ.
ಹಾ ಅವಟ್ ನೋಡ, ಲೆಕ್ಕ ಹಚ್ಚುವ ಮನ್ಯಾಗ.
ಆಯ್ತು ಗೌಡ್ರ, ಡೇಟ್ ಹಾಕೋತೀನಿ ತಗೋರಿ ಇವತ್ತು.
ಹಾ ನಡ್ಲಿ.
ಹಾಂ ಆಯ್ತು, ಹೋಗ್ಬರ್ರಿ ಗೌಡ್ರ.
ನಾ ಬಂದಿತ್ತ ಎಷ್ಟೊತ್ತಾಯ್ತು? ತಂಗಿ ಯಾಕೆ ಇನ್ನೂ ಬರಲಿಲ್ಲ? ಲೇಟ್ ಮಾಡಲ್ಲ. ಕಾಲೇಜ್ ಬಿಟ್ಟೈತಿ, ಎಲ್ಲಿ ಹೋಗಿರ್ಬೇಕು?
ಯಪ್ಪಾ ದೇವ್ರೇ, ಅಣ್ಣ ಬಂದಿದ್ದಲ್ಲ, ಏನ್ ಹೇಳ್ತಾನ ಅಣ್ಣ? ಬಂದ್ ಬಾಳೊತ್ತೈತ?
ಹಾ, ಭಾಳ ಹೊತ್ತಾಯ್ತು. ಇಷ್ಟ್ಯಾಕೆ ಲೇಟ್ ಮಾಡಿದೆ?
ಇವತ್ ಲಾಸ್ಟ್ ಪೀರಿಯಡ್ ಗ್ಯಾಪ್ ಇತ್ತಣ್ಣ, ಅದಕ್ಕೆ ಗೆಳತಿ ಕಡೆ ಹೋಗಿದ್ನಿ ನಾ.
ಗೆಳತಿ ಮನೆಗೆ ಹೋಗಿದ್ದಿ? ಕರೆ ಹೇಳಾತಿ?
ಹ್ಞೂ ಅಣ್ಣ, ಕರೆ ಹೇಳ್ತೀನಿ, ಗೆಳತಿ ಮನೆಗೆ ಹೋಗಿದ್ನಿ.
ಕರೆ ಗೆಳತಿ ಮನೆಗೆ ಹೋಗಿದ್ದಿ?
ನಮಸ್ಕಾರ ಎಲ್ಲ ನನ್ನ ಆತ್ಮೀಯರಿಗೆ, ನಾನು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದ Appu S Pujari. ಪ್ರೀತಿ ಮಾಡ್ಬೇಕಾ ಮಾಡಬಾರ್ದ ಒಂದನೇ ಭಾಗ ನೋಡಿರಿ, ಚಲೋ ಸಪೋರ್ಟ್ ಕೊಟ್ಟಿರಿ. ಅದೇ ರೀತಿ ಇದು ಎರಡನೇ ಭಾಗ ಎಲ್ಲರೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ಎರಡನೇ ಭಾಗ ನೋಡಿರಿ ಅಂತ ಇದ್ರಾಗ ಮುಂದಿನ ಭಾಗನಾಗ ಏನು ತಂಗಿ ಅಣ್ಣಗೆ ಕರೆ ಹೇಳ್ತಾಳೋ ಸುಳ್ಳು ಹೇಳ್ತಾಳೋ ಏನೋ ಆಕಿ ಅಲ್ಲಿ ಭೇಟಿ ಆಗ್ಲಕ್ಕ ಹೋಗಿರ್ತಾಳೋ ಅನ್ನೋದು ಮುಂದಿನ ಭಾಗನಾಗ ಗೊತ್ತಾಕತಿ. ಒಟ್ಟು ಭಾಗ ನೋಡಿದ್ರನ ಪ್ರೀತಿ ಮಾಡ್ಬೇಕಾ ಮಾಡಬಾರ್ದ ಅನ್ನೋದು ಗೊತ್ತಾಕತಿ. ಮತ್ತು ಪ್ರೀತಿ ಮಾಡ್ರು ಹೆಂಗಿರ್ಬೇಕು ಅನ್ನೋದು ಅಷ್ಟು ಭಾಗ ನೋಡ್ರಿ, ಆಮೇಲೆ ಗೊತ್ತಾಕತಿ. ನಮ್ಮ ವಿಡಿಯೋಕ್ಕೆ ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಧನ್ಯವಾದಗಳು.